ಸಮಸ್ತ ಕನ್ನಡಿಗರಿಗೂ DARSHAN YTCಗೆ ಸ್ವಾಗತ ಸುಸ್ವಾಗತ. ನಾವಿವತ್ತು ಕಲ್ಲಂಗಡಿ ಹಣ್ಣಿನಲ್ಲಿ ಅಡಲ್ಟ್ರೇಷನ್ ಮಾಡ್ತಾ ಇರೋದ್ರ ಬಗ್ಗೆ ಮಾತಾಡೋಣ. ಈ ವಿಷಯ ತುಂಬ ಇನ್ಫಾರ್ಮೇಟಿವ್ ಆಗಿರುತ್ತೆ, ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡೋದು ಮಾತ್ರ ಮರಿಬೇಡಿ, ಯಾಕಂದರೆ ಇದು ಎಲ್ಲರಿಗೂ ಯೂಸ್ ಆಗುವಂಥ ಇನ್ಫಾರ್ಮೇಷನ್. ಎಲ್ಲರೂ ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದರಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಇವತ್ತು ತಿಳಿಸ್ಕೊಂಡು ಕೊಡ್ತೀನಿ. Let's start now.
ಹಣ ಬಂದ, ಹಣ ಬಂದ, ಹಣ ಬಂದ.
ಜನರಲ್ ಆಗಿ ಕಲ್ಲಂಗಡಿನ ಸಮ್ಮರಲ್ಲಿ ಜನ ನೀರಿನ ಕೊರತೆ, ಡಿಹೈಡ್ರೇಷನ್ ಆಗಬಾರ್ದು ಅಂತ ತಿಂತಾರೆ. ಆದರೆ ಈಗ ಅದೇ ಕಲ್ಲಂಗಡಿಗೆ ಕೆಮಿಕಲ್ಸ್ ಹಾಕ್ತಾ ಇದ್ದಾರೆ. ಯಾವುದು ಆ ಕೆಮಿಕಲ್ಲು, ಏನಾಗುತ್ತೆ ಅದರಿಂದ ತೊಂದರೆ ತಿಳ್ಕೊಳ್ಳೋಣ ಬನ್ನಿ. ಕೆಮಿಕಲ್ ಹೆಸರು ಬಂದು ಎರಿಥ್ರೋಸೈನ್ ಅಂತ. ಅದು ಒಂದು ರೆಡ್ ಡೈ. ಅದನ್ನು ಫುಡ್, ಕಾಸ್ಮೆಟಿಕ್ಸ್ ಮತ್ತು ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾರೆ. ಅದಕ್ಕೆ ಕೋಡ್ ಬಂದು FD&C red number 3 ಅಥವಾ E127 ಅಂತ ಕರೀತಾರೆ. ಇನ್ನು ಅದನ್ನು ಇನ್ನೂ ಎಲ್ಲೆಲ್ಲಿ ಯೂಸ್ ಮಾಡ್ತಾರೆ ಅಂದರೆ food colour like candy, cakes, cup cakes, frozen desserts, pastry ಅಂತ ಏನಂತ ಕರಿತೀರಾ ಅಂಥದ್ರಲ್ಲಿ, ಕಾಸ್ಮೆಟಿಕ್ಸಲ್ಲಿ, ಹೇರ್ ಕಲರ್ಸಲ್ಲಿ, ಪೆಟ್ ಪ್ರಾಡಕ್ಟ್ಸು ಮತ್ತು ಇಂಡಸ್ಟ್ರಿಯಲ್ ಕಲರಿಂಗಾಗಿ ಬಳಸ್ತಾರೆ. ಇನ್ನು ಈ ಎರಿಥ್ರೋಸೈನ್ನ ಸೈಡ್ ಎಫೆಕ್ಟ್ ಬಗ್ಗೆ ಮಾತಾಡೋಣ. ಬ್ಲಿಸ್ಟ್ರಿಂಗ್ ಮತ್ತು ಪೀಲಿಂಗ್ ಅಂದರೆ ಚರ್ಮ ಸುಲಿಯೋದು, ಬೊಬ್ಬೆ ಥರ ಆಗೋದು, ಚಳಿ, ಜ್ವರ, ಡಯೇರಿಯಾ ಮತ್ತು ನುಂಗೋದಕ್ಕೆ ಕಷ್ಟ ಆಗುವಂಥದ್ದು, ಸುಸ್ತಾಗುವಂಥದ್ದು, ಫಾಸ್ಟರ್ ಹಾರ್ಟ್ ರೇಟ್ ಮತ್ತು ಸ್ಕಿನ್ ಮೇಲೆ ಗುಗ್ಗೆ ಮತ್ತು ರ್ಯಾಷಸ್ ಆಗುವಂಥ ಚಾನ್ಸಸ್ಸು ತುಂಬ ಇರುತ್ತೆ. ಇದೆಲ್ಲ ಮೇನ್ ಸೈಡ್ ಎಫೆಕ್ಟ್ಸ್ ಆಗಿರುತ್ತೆ. ಮತ್ತು ಈ ಕೆಮಿಕಲ್ಸು ಬಾಡೀಲಿ ಅಕ್ಯುಮುಲೇಟ್ ಆಗ್ತಾ ಹೋಗಿ ಮುಂದೆ ಕಾರ್ಸಿನೋಜೆನ್ಸ್ ಆಗುತ್ತೆ. ಏನು ಈ ಕಾರ್ಸಿನೋಜೆನ್ಸ್ ಅಂದರೆ ಕ್ಯಾನ್ಸರ್ ಕಾರಕಗಳನ್ನ ಕಾರ್ಸಿನೋಜೆನ್ಸ್ ಅಂತ ಕರೀತಾರೆ. ಈ ಕೆಮಿಕಲ್ಸು ಬಾಡಿಲಿ ಲಾಂಗ್ ಎಫೆಕ್ಟ್ ಕೊಡುತ್ತೆ. ಇನ್ನು ಆ ಕೆಮಿಕಲ್ಸ್ ಹಾಕಿದ್ದಾರೆ ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ, ಮುಂದೆ ಒಂದು ವೀಡಿಯೋ ಹಾಕಿದ್ದೀನಿ. ಸೊ ಒಂದು ಟಿಶ್ಯೂ ಪೇಪರ್ನ ರೆಡಿ ಇಟ್ಕೊಂಡು ಈ ಥರ ಕಟ್ ಮಾಡಿರುವಂಥ ವಾಟರ್ ಮೆಲನ್ನಲ್ಲಿ ಹಿಡಿದು ಈ ಥರ ಕಲರ್ ಏನಾದರೂ ಅಪಿಯರ್ ಆಗ್ತಾಯಿದೆ ಅಂದರೆ ಪಕ್ಕಾ it is adulterated. ಇನ್ನು FDA ಅವರು FD&C red number 3ನ ಫುಡ್ ಕಲರಿಂಗ್ ಏಜೆಂಟಾಗಿ ಯೂಸ್ ಮಾಡೋದನ್ನ ರಿವೋಕ್ ಮಾಡಿದ್ದಾರೆ. ಅದು ಜನವರಿ 15 ಅಲ್ಲಿ ಈ ವರ್ಷವೇ ಜಾರಿಗೆ ಬಂದಿದೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ಇದನ್ನ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.